ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ನೀವು ನೀವು ಮನೆಯಲ್ಲೇ ಕೂತು ಕೂಡ ನಿಮ್ಮ ಜಮೀನಿನ ಸರ್ವೆ ಸ್ಕೆಚ್ಚು, ಅದು ಸಾವಿರದ ಒಂಬೈನೂರ ಅರವತ್ತಕ್ಕಿಂತ ಹಿಂದಿನದು ಮತ್ತು ಈಗ ಪ್ರಸ್ತುತ ಇರುವ ಸರ್ವೆ ಸ್ಕೆಚ್ಚನ್ನು ಯಾವ ರೀತಿ ನೋಡೋದು ಮತ್ತು ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣ ತೋರಿಸ್ಕೊಡ್ತೀನಿ. ನೀವು ವಿಡಿಯೋ ತುಂಬ ಚಿಕ್ಕದಾಗಿರೋದ್ರಿಂದ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಒಂದು ಈ ಮಾಹಿತಿ ತುಂಬ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ ಸ್ನೇಹಿತರೆ. ನೀವು ಮೊದಲಿಗೆ ನೀವು ಗೂಗಲ್ ಕ್ರೋಮ್ಗೆ ಬಂದು ಅಲ್ಲಿ ಸರ್ಚ್ ಬಾರಲ್ಲಿ land records dot Karnataka dot G O V dot in ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಈ ಥರ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ನೀವು ಇಲ್ಲಿ ಕೆಳಗಡೆಗೆ ಸ್ಕ್ರೋಲ್ ಮಾಡಿಕೊಂಡು ಕೆಳಗಡೆಗೆ ಬನ್ನಿ. ಇಲ್ಲಿ ಕೆಳಗಡೆ ಬಂದಿದ ನಂತರ ಇಲ್ಲಿ ಆಪ್ಷನ್ ಕಾಣ್ತಾ ಇದೆ ನೋಡಿ, ರಿಕ್ವೆಸ್ಟ್ ಫಾರ್ ಸರ್ವೆ ಡಾಕ್ಯುಮೆಂಟ್ಸ್ ಅಂತ. ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ, ಒಂದು ನೆಕ್ಸ್ಟ್ ಪೇಜಲ್ಲಿ ಕೆಳಕಂಡ ಸರ್ವೆ ದಾಖಲೆಗಳಿಗೆ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದು ಅಂತ ಬರುತ್ತೆ. ಅದ್ಯಾವುದು ಅಂದರೆ ಅಟ್ಲಾಸ್ ಕಾಪಿ ಆಗಿರ್ಬೋದು, ಸರ್ವೆ ಪಕ್ಕಾ ಬುಕ್ ಆಗಿರ್ಬೋದು, ಟಿಪ್ಪಣಿ ಆಗಿರ್ಬೋದು, ಆಕರ್ ಬಂದ್ ಆಗಿರ್ಬೋದು, ಸರ್ವೆ ಪ್ರತಿ ಪುಸ್ತಕ ಆಗಿರ್ಬೋದು. ಇಷ್ಟನ್ನು ನೀವು ಇಲ್ಲೇ ಕೂಡ ಅಪ್ಲೈ ಮಾಡಿ ತಗೋಬೋದು ಸ್ನೇಹಿತರೆ. ಈಗ ಪಕ್ಕದಲ್ಲಿ ಇದೆ ನೋಡಿ, ಸರ್ವೆ ಡಾಕ್ಯುಮೆಂಟ್ ಫಾರ್ ಸಿಟಿಸನ್ ಅಂತ. ಇಲ್ಲಿ ನೀವು ನಿಮ್ಮ ಫೋನ್ ನಂಬರ್ನ ಹಾಕಬೇಕಾಗತ್ತೆ. ಫೋನ್ ನಂಬರ್ನ ಹಾಕಿ ಸೆಂಡ್ ಒ ಟಿ ಪಿ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಅಲ್ಲಿ ಹಾಕಬೇಕು. ನಂತರ ಅಲ್ಲಿ ಕಾಣ್ತಿರೋ ಕ್ಯಾಪ್ಷನ್ ಫಿಲ್ ಮಾಡಿ ಲಾಗಿನ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಸಿಟಿಜನ್ ಡ್ಯಾಶ್ಬೋರ್ಡ್ ಅಂತ ಈ ಥರ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಏನಿಲ್ಲ, ಸಿಂಪಲ್ ಆಗಿ ಇಲ್ಲಿ ನ್ಯೂ ರಿಕ್ವೆಸ್ಟ್ ಅಂತ ಇದೆಯಲ್ಲ, ನ್ಯೂ ರಿಕ್ವೆಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮ್ಮದು ಕಾಪಿ ಡಿಜಿ ಲಾಕರ್ಗೆ ಸೇವ್ ಆಗ್ಬೇಕಂತ ಕೇಳುತ್ತೆ. ನೋ ಅಂತ ಮಾಡಿ. ನೋ ಅಂತ ಮಾಡಿದಿ ನೆಕ್ಸ್ಟು ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಸರ್ವೆ ನಂಬರು, ಯಾವ ಸರ್ವೆ ನಂಬರ್ನ ನೀವು ಸರ್ಚ್ ಮಾಡ್ತಾಯಿದ್ರಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಸರ್ವೆ ನಂಬರಲ್ಲಿ ಪೋಡ್ ಇದ್ದರೆ ಪೋಡ್ ಹಾಕಬೇಕಾಗತ್ತೆ ನೀವು, ಅಂದರೆ ಸಬ್ ಇಶ್ಯನ ಹಾಕಬೇಕಾಗತ್ತೆ. ಅಂದರೆ ಫಿಫ್ಟಿ ಟೂ ಬಾರ್ ಟೂ ಆಗಿರಲಿ, ಫಿಫ್ಟಿ ಟೂ ಬಾರ್ ಒನ್ ಆಗಿರಲಿ, ನಿಮಗೆ ಯಾವ ಸರ್ವೆ ನಂಬರ್ ಸರ್ಚ್ ಮಾಡ್ತಿದ್ದೀರಾ ಅದನ್ನು ಹಾಕಿ ಇಲ್ಲಿ ಸರ್ಚ್ ಅಂತ ಕಾಣ್ತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಆ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಒಟ್ಟು ಇಲ್ಲಿ ನೋಡಿ, ಹಿಸ್ಯ ಸರ್ವೆ ಟಿಪ್ಪಣಿ ಪುಸ್ತಕ, ಹಿಸ್ಯ ಸರ್ವೆ ಪಕ್ಕ ಪುಸ್ತಕ, ಹಿಸ್ಯ ಸರ್ವೆ ಪಕ್ಕ ಪುಸ್ತಕ, ಹಿಸ್ಯ ಸರ್ವೆ ಅಟ್ಲಾಸ್ ಕಾಪಿ ಎಲ್ಲ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನಾವು ಮೊಜಿನಿ ಕಾಪಿ ನೋಡೋಣ. ಅಟ್ಲಾಸ್ ಕಾಪಿನ ಸ್ಟಾರ್ಟಿಂಗ್ ಎಲ್ಲ ಕಾಣ್ತಾ ಇದೆಯಲ್ಲ ಅದನ್ನ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಇದು ಇದೇ ಅಟ್ಲಾಸ್ ಕಾಪಿ ಇದು ಸ್ನೇಹಿತರೆ. ಇದು ಇದು ನಿಮಗೆ ಜಮೀನನ್ನು ಅಳತೆ ಮಾಡೋಕ್ಕೆ ಬಂದಾಗ ಯಾರು ಸರ್ವೇಯರ್ ಬಂದಿರ್ತಾರೋ ಅವರು ನಿಮ್ಮ ಜಮೀನನ್ನು ಭಾಗ ಮಾಡಿ ಈ ಥರ ವಿಷಯ ಮಾಡಿರ್ತಾರೆ. ಆ ಕಾಪಿ ಇಲ್ಲಿ ಅವರಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಇದು ವೇವ್ ಓನ್ಲಿ ಅಂತ ಬರ್ತಾ ಇದೆ, ಬಟ್ ಅದನ್ನ ಪೇಯ್ಡ್ ಮಾಡಿದ್ರು ಕೂಡ ಇದೇ ಬರುತ್ತೆ ಇಲ್ಲಿ. ಬಟ್ ಈ ಅಕ್ಷರಗಳು ವೇವ್ ಅನ್ನೋದು ಬರಲ್ಲ ಅಲ್ಲಿ. ಒರಿಜಿನಲ್ ಕಾಪಿ ಬೇಕು ಅಂದರೆ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ತಿರ್ಗಿ ನೆಕ್ಸ್ಟ್ ಬಂದು ಇಶ್ಯ ಸರ್ವೆ ಅಟ್ಲಾಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ.
ನಂತರ ಈ ಥರ ನೆಕ್ಸ್ಟ್ ನಿಮ್ಮದು ಮೂಲ ನಕ್ಷೆ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನಿಮ್ಮ ಖರಾಬು ಯಾವ ಜಾಗದಲ್ಲಿದೆ ಮತ್ತು ನಿಮಗೆ ಎಲ್ಲಿ ಕಾಲ್ದಾರಿ ಇದೆ, ಎಲ್ಲಿ ನಿಮಗೆ ಬಂಡಿ ದಾರಿ ಇದೆ ಎಲ್ಲನೂ ಈ ನಕ್ಷೆಯಲ್ಲಿ ನೋಡ್ಕೋಬೋದು ಸ್ನೇಹಿತರೆ.
ನೆಕ್ಸ್ಟ್ ಸ್ನೇಹಿತರೆ, ಕಾಲಮ್ ನಂಬರ್ ತ್ರೀಯಲ್ಲಿ ಇದೆಯಲ್ಲ, ಅದು ವೇವ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿದ್ರೆ ಈ ಥರ ನಿಮಗೆ ಸರ್ವೆ ಸ್ಕೆಚ್ ಮಾಡಿರ್ತಾರಲ್ಲ, ಅದು ಫುಲ್ ಡೀಟೇಲು ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಹತ್ರ ಸ್ಕೆಚ್ ಆದಮೇಲೆ ಅದರ ಕಾಪಿನ ತಗೊಂಡು ಅದನ್ನು ಅಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ಕುಂಟೆ ಜಮೀನು ಬಂದಿದೆ ಅನ್ನೋದನ್ನ ಈ ಕಡೆ ಸಮ್ಮರಿ ಕೂಡ ಹಾಕಿರ್ತಾರೆ. ಇಲ್ಲಿ ನೀವು ನೋಡ್ಬೋದು ಭೂಮಾಪನ ಶಾಖೆ ಮತ್ತು ಹಾಕಿರ್ತಕ್ಕಂಥ ಅರ್ಜಿ ಸಂಖ್ಯೆ, ಮತ್ತು ಯಾರು ನಿಮ್ಮದು ಜಮೀನನ್ನ ಅಳತೆ ಮಾಡಿದ್ರು ಸರ್ವೇಯರು, ಮತ್ತು ಯಾರು ನಿಮಗೆ ಅಪ್ರೂವಲ್ ಕೊಟ್ಟರು ಸರ್ವೆ ಸೂಪರ್ವೈಸರು, ಎಲ್ಲರದು ಫುಲ್ಲು ಸೀಲ್ ಆ್ಯಂಡ್ ಸಿಗ್ನೇಚರ್ ಎಲ್ಲ ಬರುತ್ತೆ ಸ್ನೇಹಿತರೆ. ನೀವು ಇದನ್ನು ಕಾಪಿನ ಬೇಕಾದರೆ ಮನೇಲಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಜಮೀನನ್ನ ನೀವು ರಿಸರ್ಚ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ನೀವು, ಒಂದು ಸ್ಯಾಮ್ ಸಿಂಪಲಾಗಿ ಹೇಳ್ತೀನಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಇದು ಇದು ಈ ಬಾಕ್ಸು, ಇದು ಇದು ಖರಾಬು ಜಾಗ. ಅಂದರೆ ನಿಮ್ಮ ಜಮೀನಿಗೆ ಎಕ್ಸ್ಟ್ರಾ ಇರುತ್ತೆ ಅದು. ಅದು ಕಲ್ಲಾಗಿರ್ಬೋದು, ಮಂಟಿ ಆಗಿರ್ಬೋದು. ಅದರಲ್ಲಿ ಖರಾಬಲ್ಲಿ ಟೂ ಟೈಪ್ಸ್ ಬರುತ್ತೆ, ಬಾ ಖರಾಬು, ಆ ಖರಾಬು ಅಂತ. ನಿಮ್ಮ ಜಮೀನಿಗೆ ಇರ್ತಕ್ಕಂಥ ಖರಾಬು ಮತ್ತು ನೀರು ಹರಿಯುವ ಜಾಗ ಮತ್ತು ಬಂಡಿ ದಾರಿ ಎಲ್ಲ ಪ್ರತಿಯೊಂದು ನಿಮಗೆ ಇಲ್ಲೇ ಕೂಡ ಸಿಗುತ್ತೆ ಸ್ನೇಹಿತರೆ. ನೀವಿಲ್ಲಿ ಇನ್ನೂ ಒಂದು ಕೂಡ ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಕಾಲಮ್ ಕಾಣ್ತಾ ಇದೆ ನೋಡಿ, ಇಲ್ಲಿ ಇದೆಲ್ಲ ನಿಮ್ಮ ಜಮೀನಿಗೆ ಇರ್ತಕ್ಕಂಥ ಬಾಂದು ಕಲ್ಲು, ಅಂದರೆ ನಾಲ್ಕು ದಿಕ್ಕೆಲ್ಲ ನಿಮಗೆ ಕಲ್ಲನ್ನು ಹಾಕಿರ್ತಾರೆ. ಅದರ ಗುರುತನ್ನು ಇಲ್ಲಿ ಮಾಡಿ ಅವರು ತೋರಿಸಿರ್ತಾರೆ ಸ್ನೇಹಿತರೆ. ನೀವು ಇದನ್ನು ನೀವು ನೋಡಿಕೊಂಡು ನೀವು ಬೇಕಾದ್ರೆ ಅದನ್ನು ಕಲ್ಲನ್ನು ಪತ್ತೆ ಮಾಡ್ಕೊಂಡು ನಿಮ್ಮ ಜಮೀನ್ದು ಎಲ್ಲಿ ಇದೆ ಅಳತೆ ಮಾಡುವ ಕಲ್ಲು ಅಂತ ನೀವು ಕಂಡಿಡ್ಕೋಬೋದು ಸ್ನೇಹಿತರೆ. ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ತರಹ ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ಮಾಡ್ತಾಯಿರ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.